Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದಡಿ ಬರುವಂತಹ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳು, doctor A P J Abdul Kalam ವಸತಿ ಶಾಲೆಗಳಾಗಿರಬಹುದು ಅಥವಾ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳ ಇಲ್ಲಿ ಆರನೇ ತರಗತಿಯ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ಲಿಸ್ಟ್ ಯಾವಾಗ ಬಿಡುಗಡೆ ಆಗುತ್ತದೆ ಮತ್ತು ಅದರ ಬಗ್ಗೆ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಗಳನ್ನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತಾವು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವಂತಹ ಶೈಕ್ಷಣಿಕ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ನೇರವಾಗಿ ತಲುಪುತ್ತೆ. Okay, let's begin the video. ನೋಡಿ, ಈಗಾಗಲೇ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಇಲ್ಲಿ ಅಧೀನದಡಿ ಬರುವಂತಹ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಆರನೇ ತರಗತಿ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ ಈಗಾಗಲೇ ಒಂದು ಅನುಪಾತ ಒಂದು ಇಲ್ಲಿ ಕೌನ್ಸಿಲಿಂಗ್ ಲಿಸ್ಟನ್ನು ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯವರು ಬಿಡುಗಡೆ ಮಾಡಿದರು. ಇಲ್ಲಿ ಪ್ರವೇಶ ಪರೀಕ್ಷೆ ನಡೆದಿರುವುದರಿಂದಾಗಿ ಇಲ್ಲಿ ಯಾವುದೇ ಒಂದು ಕೌನ್ಸಿಲಿಂಗ್ ಲಿಸ್ಟ್ ಎಲ್ಲವೂ ಕೂಡ ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದವರೇ ಇಲ್ಲಿ ಬಿಡುಗಡೆ ಮಾಡಲಾಗುತ್ತದೆ. ಹಾಗಾದರೆ ಇಲ್ಲಿ ಮೊದಲ ಸುತ್ತಿನ ಕೌನ್ಸಿಲಿಂಗ್ ಲಿಸ್ಟನ್ನು ಏನು ಬಿಡುಗಡೆ ಮಾಡಲಾಗಿತ್ತು ಅಂದರೆ, ಇಲ್ಲಿ ಒಟ್ಟು ಸೀಟುಗಳ ಸಂಖ್ಯೆಯನ್ನು ನೋಡ್ತಾ ಹೋಗಿ, ಇಲ್ಲಿ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು ನೋಡ್ತಾ ಇದ್ದಾಗ ಅಲ್ಲಿ ಶಾಲೆಗಳ ಸಂಖ್ಯೆ ನಾಲ್ಕು, ಇಲ್ಲಿ ಮಂಜೂರಾದ ಸ್ಥಾನಗಳ ಸಂಖ್ಯೆ ಎರಡುನೂರ ಅರವತ್ತು. ಇನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಸಂಖ್ಯೆ ಒಂದು ನೂರ ಹದಿನೈದು, ಇಲ್ಲಿ ಮಂಜೂರಾದ ಸ್ಥಾನಗಳ ಸಂಖ್ಯೆ ಆರನೇ ತರಗತಿಗೆ ಒಂಬತ್ತು ಸಾವಿರದ ಎರಡುನೂರ ನಲವತ್ತು. ಇನ್ನು doctor A P J Abdul Kalam ವಸತಿ ಶಾಲೆಗಳಿಗೆ ಇಲ್ಲಿ ಶಾಲೆಗಳ ಸಂಖ್ಯೆ ಇಪ್ಪತ್ತೊಂಬತ್ತು, ಇಲ್ಲಿ ಆರನೇ ತರಗತಿಗೆ ಮಂಜೂರಾದಂತಹ ಸ್ಥಾನಗಳ ಸಂಖ್ಯೆ ಒಂದು ಸಾವಿರದ ಎಂಟುನೂರ ಮೂವತ್ತು. ಇಲ್ಲಿ ಒಟ್ಟು ಶಾಲೆಗಳು ನೋಡ್ತಾ ಹೋದಾಗ ಒಂದೂರ ನಲವತ್ತೆಂಟು ಮತ್ತು ಸೀಟುಗಳ ಸಂಖ್ಯೆ ಹನ್ನೊಂದು ಸಾವಿರದ ಮೂರುನೂರ ಮೂವತ್ತು. ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯವರು ಈಗಾಗಲೇ ಹನ್ನೊಂದು ಸಾವಿರದ ಮೂರುನೂರ ಮೂವತ್ತು ಸೀಟುಗಳಿಗೂ ಇಲ್ಲಿ ಮೊದಲ ಸುತ್ತಿನಲ್ಲಿಯೇ ಇಲ್ಲಿ ಸೆಲೆಕ್ಷನ್ ಲಿಸ್ಟನ್ನು ಅವರು ಆಯ್ಕೆಯನ್ನು ಮಾಡಿದರು. ಅಂದರೆ ಅವರು ವರ್ಗವಾರು ಮೀಸಲಾತಿ ಅನುಸಾರ ಈ ಸೆಲೆಕ್ಷನ್ ಆಯ್ಕೆಯಾಗಿತ್ತು. ಅಂದರೆ ಇಲ್ಲಿ ಸರ್ಕಾರದ ಆದೇಶಗಳನ್ವಯ ಮಂಜೂರಾದ ವಿವಿಧ ವಸತಿ ಶಾಲೆಗಳಿಗೆ ಆರನೇ ತರಗತಿಗೆ ಆಯ್ಕೆ ಮಾಡಿಕೊಳ್ಳುವಲ್ಲಿ ಪ್ರತಿ ವರ್ಗದ ವಸತಿ ಶಾಲೆಗಳು ಅನುಸರಿಸಬೇಕಾದ ಮೀಸಲಾತಿ ಅನುಸಾರವೇ ಇಲ್ಲಿ ಆಯ್ಕೆ ನಡೆದಿತ್ತು. ಅಂದರೆ ಪ್ರತಿ ವಸತಿ ಶಾಲೆಗೆ ವಿದ್ಯಾರ್ಥಿಗಳ ಪ್ರವೇಶ ಸಂಖ್ಯೆ ಐವತ್ತಾಗಿತ್ತು. ಇದು ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳಿಗೆ. ಇಲ್ಲಿ ಮುಸ್ಲಿಮರು ಶೇಕಡ ಇಲ್ಲಿ ಐವತ್ತರಷ್ಟು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಬೇಕಂತ ಇತ್ತು ಮತ್ತು ಹೆಣ್ಣು ಮಕ್ಕಳಿಗೆ ಶೇಕಡ ಐವತ್ತರಷ್ಟಾಗಿತ್ತು. ಅದರೊಂದಿಗೆ ಇಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಅಥವಾ doctor A P J Abdul Kalam ವಸತಿ ಶಾಲೆಗಳಲ್ಲೂ ಕೂಡ ಐವತ್ತು ವಿದ್ಯಾರ್ಥಿಗಳು, ಇಲ್ಲಿ ಅಲ್ಪಸಂಖ್ಯಾತರಿಗೆ ಇಲ್ಲಿ ಮೂವತ್ತೆಂಟು ಸೀಟುಗಳು, ಇತರ ವರ್ಗದವರಿಗೆ ಇಲ್ಲಿ ಹನ್ನೆರಡು ಸೀಟುಗಳಿತ್ತು. ಇನ್ನು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಆಗಿರ್ಬೋದು, doctor A P J Abdul Kalam ವಸತಿ ಶಾಲೆಗಳಲ್ಲಿ ಒಟ್ಟು ಸೀಟುಗಳ ಸಂಖ್ಯೆ ಅರವತ್ತಾಗಿತ್ತು. ಇಲ್ಲಿ ಅಲ್ಪಸಂಖ್ಯಾತರಿಗೆ ನಲವತ್ತೈದು ಮತ್ತು ಇತರ ವರ್ಗದವರಿಗೆ ಹದಿನೈದು ಸೀಟುಗಳು.
ಇನ್ನು doctor A P J Abdul Kalam ವಸತಿ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ವಸತಿ ಶಾಲೆಗೆ ಎಂಬತ್ತು ಸೀಟುಗಳಿತ್ತು. ಇಲ್ಲಿ ಎರಡು ವಿಭಾಗಗಳಿದ್ದವು, ಎರಡು ಡಿವಿಷನ್. ಪ್ರತಿ ವಿಭಾಗದಲ್ಲಿ ನಲವತ್ತು ವಿದ್ಯಾರ್ಥಿಗಳು. ಇಲ್ಲಿ ಮೀಸಲಾತಿಯನ್ನು ನೋಡ್ತಾ ಹೋದಾಗ ಇಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಅಲ್ಪಸಂಖ್ಯಾತರಿಗೆ ಮತ್ತು ಇತರೆ ಇನ್ನು ಇಪ್ಪತ್ತೈದು ಶೇಕಡ ಅಂದರೆ ಬೇರೆ ಕಾಸ್ಟ್ನವರಿಗೆ ಇಲ್ಲಿ ಹತ್ತು ವಿದ್ಯಾರ್ಥಿಗಳನ್ನು ಇಲ್ಲಿ ಮೀಸಲಿಡಲಾಗಿತ್ತು. ಇಲ್ಲಿ ಕೂಡ ಹೆಣ್ಮಕ್ಳಿಗೆ ಶೇಕಡ ಐವತ್ತರಷ್ಟು ಸ್ಥಾನಗಳನ್ನು ಮೀಸಲಿಡಲಾಗಿತ್ತು. ಇಲ್ಲಿ ಎಲ್ಲ ಮೀಸಲಾತಿ ಅನುಸಾರವೇ ಮತ್ತು ಅವರ ಮೆರಿಟ್ ಪಟ್ಟಿ ಅನುಸಾರ ಮತ್ತು ಇನ್ನು ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದ ನಂತರ ಏನು ಅಂಕಗಳನ್ನು ಬಿಡುಗಡೆ ಮಾಡಲಾಗಿತ್ತು. ವಿದ್ಯಾರ್ಥಿಗಳು ಶಾಲಾವಾರು ಆದ್ಯತೆಯನ್ನು ಇಲ್ಲಿ ನೀಡಿದ್ರು. ಆನ್ಲೈನ್ ಮೂಲಕ ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯವರು ಒಂದು ಲಿಂಕನ್ನು ಬಿಡುಗಡೆ ಮಾಡಿದ್ರು ಅಲ್ಪಸಂಖ್ಯಾತ ನಿರ್ದೇಶನಾಲಯವರು. ಅದಕ್ಕೆ ಎದಕ್ಕೋಸ್ಕರ ಅಂದರೆ ಶಾಲೆಗಳನ್ನು ಆದ್ಯತೆಯನ್ನು ನೀಡಲಿಕ್ಕೆ, ತಮಗೆ ಯಾವ ಶಾಲೆಗಳು ಬೇಕು ಮೊದಲ ಒಂದು ಎಂಟು ಹತ್ತು ಶಾಲೆಗಳ ಇಲ್ಲಿ ಆಪ್ಷನನ್ನು ನೀಡಬೇಕಾಗಿತ್ತು. ತಾವು ಅಂದರೆ ಸೆಲೆಕ್ಟ್ ಆದರೆ ಯಾವ ಶಾಲೆ ಬೇಕು ಅಂತ ನೀವೇ ನಿರ್ಧರಿಸಬೇಕಾಗಿತ್ತು. ಈ ಎಲ್ಲ ಏನು ಶಾಲಾವಾರು ಆದ್ಯತೆ ಆಗಿರ್ಬೋದು, ಪಡೆದುಕೊಂಡ ಅಂಕಗಳ ಮೆರಿಟ್ ಆಗಿರ್ಬೋದು ಮತ್ತು ಸರ್ಕಾರ ವಿದ್ಯಾರ್ಥಿಗಳಿಗೆ ನೀಡಿದಂತಹ ಮೀಸಲಾತಿ ಹಂಚಿಕೆ ಆಗಿರ್ಬೋದು, ಇವುಗಳ ಆಧಾರದ ಮೇಲೆಯೇ ಹನ್ನೊಂದು ಸಾವಿರದ ಮೂರುನೂರ ಮೂವತ್ತು ಸೀಟುಗಳಿಗೂ ಇಲ್ಲಿ ಕೌನ್ಸಿಲಿಂಗ್ ಲಿಸ್ಟನ್ನು ಬಿಡುಗಡೆ ಮಾಡಲಾಗಿತ್ತು. ಆ ಕೌನ್ಸಿಲಿಂಗ್ ಪ್ರಕಾರವೇ ಇಲ್ಲಿ ಜೂನ್ ನಾಲ್ಕರಂದು ಕೌನ್ಸಲಿಂಗ್ ನಡೆದಿತ್ತು. ಹಾಗಾದರೆ ಈ ಕೌನ್ಸಿಲಿಂಗ್ ನಡೆದಂತಹ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹಾಜರಾಗಿದ್ದಾರಾ ಅಂತ ತಾವು ಕೇಳಬಹುದು. ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಹಾಜರಾಗಿರಲಿಲ್ಲ. ಹಾಗಾಗಿ ಅವರ ಜಾಗದಲ್ಲಿ ಮತ್ತೆ ಅವರು ಏನಾದರೂ ಅಡ್ಮಿಷನ್ ಮಾಡಿಲ್ಲ ಎಂದಲ್ಲಿ ಮತ್ತೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯವರು ಎರಡನೇ ಸುತ್ತಿನ ಸೀಟು ಹಂಚಿಕೆ ಲಿಸ್ಟನ್ನು ಬಿಡುಗಡೆಯನ್ನು ಮಾಡೇ ಮಾಡುತ್ತಾರೆ. ಮತ್ತು ಇಲ್ಲಿ ಅವರಿಗೆ ಮ ಫಸ್ಟ್ ರೌಂಡಲ್ಲಿ ಏನು ಕೌನ್ಸಿಲಿಂಗ್ ನಡೆದಿತ್ತು ಆ ವಿದ್ಯಾರ್ಥಿಗಳಿಗೆ ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಸಾಕಷ್ಟು ಕಾಲಾವಕಾಶವನ್ನು ನೀಡಲಾಗಿತ್ತು. ಹಾಗಾಗಿ ತಾವುಗಳು ಕೂಡ ನನಗೆ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ರಿ, ಅಲ್ಪಸಂಖ್ಯಾತರ ಮೈನಾರಿಟಿ ಸ್ಕೂಲ್ಗಳದ್ದು ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡುಗಡೆ ಆಗುತ್ತೆ, ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ ಯಾವಾಗ ಬರುತ್ತೆ ಅಂತ. ಇಲ್ಲಿ ಎಕ್ಸಾಮ್ ನಡೆದಿರುವ ಕಾರಣದಿಂದಾಗಿ ಪ್ರತಿಯೊಂದು ಕೂಡ ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಮುಖ್ಯ ಕಚೇರಿಯವರೇ ಇಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಅದು ಯಾವ ರೀತಿ ಅಂದರೆ ಈಗಾಗಲೇ ನಿಮ್ಗೆ ಗೊತ್ತಿದೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಏನು ವಿವಿಧ ಮೊರಾರ್ಜಿ ವಸತಿ ಶಾಲೆಗಳಿಗೆ ಯಾವ ರೀತಿ ಸೆಲೆಕ್ಷನ್ ಲಿಸ್ಟ್ ಬಿಡ್ತಾರೆ ಅದೇ ರೀತಿ ಇಲ್ಲಿಯೂ ಕೂಡ ಹಾಗೇನೆ. ಅಂದರೆ ಪ್ರತಿಯೊಂದು ಜಿಲ್ಲೆಯ ಮಾಹಿತಿಯೂ ಕೂಡ ಇಲ್ಲಿ ಮುಖ್ಯ ಕಚೇರಿಗೆ, ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಕಚೇರಿಗೆ ಹೋಗುತ್ತೆ. ಅವರು ಮತ್ತೆ ಇಲ್ಲಿ ಅವರ ಮೀಸಲಾತಿ ಆಗಿರಬಹುದು, ಶಾಲೆಗಳ ಆದ್ಯತೆ ಆಗಿರಬಹುದು ಮತ್ತು ಮೆರಿಟ್ ಪಟ್ಟಿಯ ಆಧಾರದ ಮೇಲೆಯೇ ಮತ್ತೊಂದು ಲಿಸ್ಟನ್ನು ಬಿಡುಗಡೆ ಮಾಡುತ್ತಾರೆ. ಹಾಗಾಗಿ ತಾವು ಕೂಡ ಇಲ್ಲಿ ಈ ವಿಡಿಯೋದ ಮೂಲಕ ನಾನು ತಮಗೆ ತಿಳಿಸುವುದಿಷ್ಟೇ, ಇನ್ನೆರಡು ಮೂರು ದಿನಗಳಲ್ಲಿ ಎರಡನೇ ಲಿಸ್ಟ್ ಕೂಡ ಬಿಡುಗಡೆ ಆಗುವ ಸಾಧ್ಯತೆ ಸಾಕಷ್ಟು ಇರುತ್ತದೆ. ಇಷ್ಟು ದಿನಗಳವರೆಗೆ ತಾವುಗಳು ಬೇರೆ ಶಾಲೆಯಲ್ಲಿ ಅಡ್ಮಿಷನ್ ಮಾಡದೆ ಕಾಯ್ತಾ ಇದ್ದೀರಿ, ಈ ಶಾಲೆ ಸೆಲೆಕ್ಟ್ ಆಗಬಹುದು ಎನ್ನುವಂತಹ ಒಂದು ಆಸೆಯನ್ನು ಇಟ್ಕೊಂಡು. ಹಾಗಾಗಿ ಇನ್ನೆರಡು ದಿನಗಳ ಕಾಲ ತಾವು ವೇಟ್ ಮಾಡಿ ಅನ್ನುವಂತಹ ಒಂದು ಅನಿಸಿಕೆ, ಅಭಿಪ್ರಾಯ ನನ್ನದಾಗಿದೆ. ಇನ್ನೂ ತಮಗೆ ಗೊಂದಲಗಳಿದ್ದಲ್ಲಿ ನಾನು ಈಗಾಗಲೇ ಹಿಂದಿನ ಎರಡು ವಿಡಿಯೋಗಳಲ್ಲಿ ಇಲ್ಲಿ ವಿವಿಧ ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಗಳ ಕುರಿತು ಒಂದು ವಿಡಿಯೋವನ್ನು ಮಾಡಿರ್ತೀನಿ, ತಾವು ಕೂಡ ವೀಕ್ಷಿಸಬಹುದು. ಅಲ್ಲಿ ತಮಗೆ ನಂಬರ್ಗಳು ಸಿಗ್ತವೆ. ಆ ನಂಬರ್ಗಳನ್ನು ಪಡೆದುಕೊಂಡು ತಮಗೆ ಹತ್ತಿರವಿರುವಂತಹ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗಳ ಇಲ್ಲಿ ಮುಖ್ಯೋಪಾಧ್ಯಾಯರನ್ನು ಕಾಂಟ್ಯಾಕ್ಟ್ ಮಾಡಿ ಅಡ್ಮಿಷನ್ ಲಿಸ್ಟ್ ಯಾವಾಗ ಬಿಡ್ಬೋದು ಅಂತ ತಾವು ಕೇಳಬಹುದು. ಇಲ್ಲಿ ನನ್ನ ಅನಿಸಿಕೆ ಇಷ್ಟೇ. ಇಷ್ಟು ಒಂದು ಎರಡು ಮೂರು ದಿನಗಳಲ್ಲಿ ಮತ್ತೊಂದು ಲಿಸ್ಟ್ ಬಿಡುಗಡೆ ಆಗಬಹುದು ಮತ್ತು ಅವರಿಗೆ ಕೌನ್ಸಿಲಿಂಗನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಅವರಿಗೆ ಅಡ್ಮಿಷನಿಗೂ ಕೂಡ ಕಾಲಾವಕಾಶವನ್ನು ನೀಡ್ತಾರೆ. ಯಾಕೆಂದರೆ ಜೂನ್ ನಾಲ್ಕರಂದು ಎಡ್ ಕೌನ್ಸಿಲಿಂಗ್ ಆಗಿದೆ ಅಂದಮೇಲೆ ಒಂದು ಹತ್ತು ದಿನಗಳ ಕಾಲ ಅವರಿಗೆ ಅಡ್ಮಿಷನ್ ಮಾಡಲಿಕ್ಕೆ ಇಲ್ಲಿ ಕಾಲಾವಕಾಶವನ್ನು ಅವರಿಗೆ ನೀಡ್ತಾರೆ. ಹಾಗಾಗಿ ಮೋಸ್ಟ್ಲಿ ಸೋಮವಾರ ಅಥವಾ ಮಂಗಳವಾರವೇ ಮತ್ತೊಂದು ಲಿಸ್ಟ್ ಬಿಡುಗಡೆ ಆದರೂ ಅಚ್ಚರಿ ಇಲ್ಲ. ಕೌನ್ಸಿಲಿಂಗ್ ಲಿಸ್ಟ್ ಅದು ಸ್ಟೇಟ್ ಲೆವೆಲ್ ಇರುತ್ತೆ, ಪ್ರತಿಯೊಂದು ಜಿಲ್ಲಾವಾರು ಅವರು ಇಲ್ಲಿ ಬಿಡುಗಡೆ ಮಾಡ್ತಾರೆ. ಆಗ ಕೂಡ ಒಂದು ಅನುಪಾತ ಒಂದೇ ಮತ್ತೆ ಅಲ್ಲಿ ಸೆಲೆಕ್ಷನ್ ಲಿಸ್ಟ್ ಬಿಡುಗಡೆ ಮಾಡ್ತಾರೆ. ಅದರ ಆಧಾರದ ಮೇಲೆ ಮತ್ತೆ ಕೌನ್ಸಿಲಿಂಗ್ ನಡೆಯುತ್ತದೆ ಯಾವ ಶಾಲೆ ಅನ್ನೋದು. ಯಾಕಂದ್ರೆ ಅವರು ಶಾಲಾವಾರು ಆದ್ಯತೆಯನ್ನು ಎಲ್ಲರೂ ಕೂಡ ಇಲ್ಲಿ ಆಯ್ಕೆ ಮಾಡಿರ್ತಾರೆ. ಇದು ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಬಿಡುವುದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಶಾಲಾವಾರು ಆದ್ಯತೆಯನ್ನು ನೀಡಿರ್ತಾರೆ. ಹಾಗಾಗಿ ಇನ್ನೆರಡು ದಿನಗಳಲ್ಲಿ ಲಿಸ್ಟ್ ಬಿಡಬಹುದು ಅನ್ನುವಂತಹ ನನ್ನ ಅಭಿಪ್ರಾಯವಾಗಿದೆ. ತಾವೆಲ್ಲರೂ ಕೂಡ ವೇಟ್ ಮಾಡಿ ಅನ್ನುವುದೇ ನನ್ನ ಒಂದು ರಿಕ್ವೆಸ್ಟ್ ಅಂತ ಹೇಳ್ತಾ ಇಲ್ಲಿ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.